ಹಾಯ್ ಹಲೋ ಫ್ರೆಂಡ್ಸ್, ಇವತ್ತು ನಾವು ಏನು ಎದಕ್ಕೆ ಬಂದಿದ್ದೀಪ್ಪ ಅಂತಂತಂದ್ರೆ ವಾಣಿಜ್ಯ ನಗರಿ ಆದಂಥ ರಾಣೆಬೆನ್ನೂರಿಗೆ ಬಂದಿದ್ದೀವಿ. ಯಾಕಪ್ಪ ಅಂತಂದ್ರೆ ಇವತ್ತು ರಾಣೆಬೆನ್ನೂರಲ್ಲಿ ಇರತಕ್ಕಂತಹ ಎಲ್ಲ ಗಣಪತಿಗಳನ್ನ ನಿಮ್ಮ ಕಣ್ಮುಂದೆ ತರೋಕೆ ಸಾಧ್ಯವಾದಷ್ಟು ಪ್ರಯತ್ನಿಸ್ತೀನಿ. ಆಮೇಲೆ ಇನ್ನೂ ಏನೇನೋ ಮಾಡಬೇಕು ಅಂತ ಅನ್ಕೊಂಡಿದ್ದೀನಿ, ನೋಡಬೇಕು ಎಷ್ಟಾಗುತ್ತೆ ಅಷ್ಟು ಮಾಡ್ತೀನಿ. ನಿಮ್ಮದು ಸಪೋರ್ಟ್ ಇರಬೇಕು, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾತ್ರ ಮಾಡೇ ಮಾಡಬೇಕು ಅಷ್ಟೇ. ಫ್ರೆಂಡ್ಸ್, ನಾವಿವತ್ತು ಬಂದಿದ್ದೀವಿ ಸಂಗಮ್ ಸರ್ಕಲ್ನಲ್ಲಿ ಇರುವಂಥ ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳದ ಹಿಂದೂ ಮಹಾಗಣಪತಿಯನ್ನು ನೋಡೋಕ್ಕೆ. ಎರಡು ಸಾವಿರದ ಇಪ್ಪತ್ನಾಲ್ಕರ ಒಂದು ಹಿಂದೂ ಮಹಾಗಣಪತಿ ರಾಣೆಬೆನ್ನೂರಿನಲ್ಲಿರುವ ಸಂಗಮ್ ಸರ್ಕಲ್ನಲ್ಲಿ ಹೇಗಿದೆ ಅಂತ ನೋಡೋಣ ಬನ್ನಿ. ಭರ್ಜರಿಯಾಗಿದೆ. ಇವತ್ತು ನಾನು ನಿಮಗೆ ತೋರ್ಸೋಕೆ ಅಂತಲೇ ಬಂದಿದ್ದೀನಿ, ಬರ್ರಿ ನೋಡೋಣ.
हे गजानन तू आदीश्वर, तू परमेश्वर, तूच ईश्वर. सकल जगाचा तारणहार तू, या विश्वाचा पालनहार तू. मोदक प्रिय तू मंगलदाता, भक्तांची कामना पुरविता. महाद्वार या नगरीचा तू, महाद्वार या नगरीचा तू, दैवत मुझा विनायका तू, दैवत मुझा विनायका तू. हे गजानन, हे गजानन, हे गजानन, हे गजानन.
ವಿಶ್ವ ಹಿಂದೂ ಬಜರಂಗ ದಳದ ಹಿಂದೂ ಮಹಾಗಣಪತಿಯ ಅಧ್ಯಕ್ಷರಾದಂಥ ನಿಮ್ಮ ಸರ್, ನಿಮ್ಮ ಹೆಸರು?
ಅಜಯ್ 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 ಮಠದ್ ಅಂತ ಮಾತಾಡ್ತಿರೋದು.
ಅಜಯ್ ಮಠದ ಅಜಯ್ ಮಠದ ಸರ್ ಇಲ್ಲಿದ್ದಾರೆ ಅವರು. ಸರ್, ನಿಮ್ಮ ಗಣಪತಿ ವಿಶೇಷತೆ, ಆಮೇಲೆ ಅದರ ವರ್ಷ ವರ್ಷ ಹೇಗೆ ನಡೆಸ್ಕೊಡ್ತಿದ್ರಿ, ಈ ವರ್ಷ ಏನು ಡಿಫ್ರೆನ್ಸ್ ಇದೆ, ಎಲ್ಲ ನಮ್ಮ ವೀಕ್ಷಕರಿಗೆ ಸ್ವಲ್ಪ ತಿಳಿಸಿ.
ನಮಸ್ಕಾರ, ನನ್ನ ಹೆಸರು ಅಜಯ್ ಮಠದ್ ಅಂತಂದು. ನಾವು ಸುಮಾರು ಹನ್ನೆರಡು ವರ್ಷಗಳಿಂದ ಈ ಒಂದು ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳ ಮತ್ತು ಹಿಂದೂ ಮಹಾಗಣಪತಿ ಹೆಸರಿನಲ್ಲಿ ಗಣಪತಿಯನ್ನು ಪ್ರತಿಷ್ಠಾಪನೆ ಮಾಡ್ತಾಯಿದ್ದೀವಿ.
ಹಾಂ ಸರ್.
ಈಗ ನಾವೇನು ಮಾಡ್ತೀವಿ ಅಂದರೆ ಸುಮಾರು ಹತ್ತೊಂಬತ್ತು ದಿನಗಳ ಕಾಲ ಪ್ರತಿಷ್ಠಾಪನೆ ಮಾಡ್ತೀವಿ.
ಹಾಂ
ಇವತ್ತು ಇವು ನೀವೆಲ್ಲ ನೋಡ್ತಾ ಇರ್ಬೋದು, ಒಳಗಡೆ ಈಗ ರಕ್ತದಾನ ಶಿಬಿರ ನಡೀತಾ ಇದೆ. ಧಾರ್ಮಿಕ ಕಾರ್ಯಕ್ರಮದ ಜೊತೆ ಜೊತೆಗೆ ಸಾಮಾಜಿಕ ಕಾರ್ಯಕ್ಕೆ ಕೈ ಜೋಡಿಸ್ಬೇಕನ್ನೋ ಉದ್ದೇಶ. ಯಾಕಂದರೆ ಬಜರಂಗ ದಳದ ಮೂರು ಆಯಾಮಗಳಿದಾವೆ: ಸೇವಾ, ಸುರಕ್ಷಾ, ಸಂಸ್ಕಾರ ಅಂತಂದು.
ಹಾಂ
ಸೇವೆ ಮಾಡ್ಬೇಕು, ಈ ಸಮಾಜಕ್ಕೆ ಸೇವೆ ಮಾಡ್ಬೇಕನ್ನೋ ಉದ್ದೇಶಕ್ಕೋಸ್ಕರ ಸುಮಾರು ಪ್ರತಿ ವರ್ಷವೂ ಕೂಡ ಒಂದು ನೂರು ಯೂನಿಟ್ ಬ್ಲಡ್ಗಳನ್ನು ನಾವು ನಮ್ಮ ಕಾರ್ಯಕರ್ತರೆಲ್ಲ ಕೂಡ ಕೊಡ್ತಾ ಇದ್ದೀವಿ. ಈಗ ಒಳಗೆ ನಡೀತಾ ಇದೆ. ಅದೇ ರೀತಿಯಾಗಿ ನಾಳೆ ಸಂಕಷ್ಟಹರ ಗಣಪತಿ ಹೋಮವನ್ನು ಈ ಸ ಈ ಲೋಕ ಕಲ್ಯಾಣಕ್ಕಾಗಿ ಹೋಮ ಇಟ್ಕೊಂಡಿದ್ದೀವಿ. ಅದಾದ ನಂತರ ಇದೇ ಇಪ್ಪತ್ತೊಂದನೇ ತಾರೀಕಿಗೆ ಮಹಾ ಅನ್ನಪ್ರಸಾದ ಮತ್ತು ವಿಶೇಷ ಪೂಜೆ ಇಟ್ಕೊಂಡಿದ್ದೀವಿ. ಅಂದರೆ ರೈತರ ಮತ್ತು ಸೈನಿಕರ ಹೆಸರಿನಲ್ಲಿ ನಾವು ಈ ಸಲ ಈ ಒಂದು ಹೋಮವನ್ನು ಮಾಡಿಸ್ತಾ ಇದ್ದೇವೆ ಮತ್ತು ಪ್ರಸಾದವನ್ನು ಕೂಡ ಅವ್ರ ನೇತೃತ್ವದಲ್ಲಿ ನಡೆಸ್ತಾ ಇದ್ದೇವೆ. ನಾವೇನು ಮಾಡ್ತಿದ್ದೇವೆ ಅಂದರೆ, ವಿಶೇಷತೆ ಅಂದರೆ ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳ ಕೇವಲ ಒಂದು ಜಾತಿಗೆ ಸೀಮಿತ ಆಗದ ರೀತಿಯಾಗಿ ಏನು ನಮ್ಮಲ್ಲಿರ್ತಕ್ಕಂಥ ಹಲವಾರು ಜಾತಿಗೆ ಜಾತಿ ಜಾತಿಯನ್ನು ನಾವು ಹೋರಾಟ ಜಾತಿಗಳಿಗೆ ನಡೀತಾ ಇದೆಯಲ್ಲ, ಅದನ್ನು ನಾವೆಲ್ಲರೂ ಕೂಡ ಬಂದ್ ಮಾಡಬೇಕಾಗಿದೆ. ನಾವೆಲ್ಲ ಒಂದು, ನಾವಿಲ್ಲಿ ನಮ್ಮಲ್ಲಿ ಯಾವುದೇ ಜಾತಿಗಳಿಲ್ಲ, ನಾವೆಲ್ಲ ಮತಗಳಿಲ್ಲ, ನಾವಿಲ್ಲಿ ಸಮಾಜದೊಳಗೆ ಬದುಕ್ತಿದ್ದೇವೆ ಅಂದರೆ ಅಂದರೆ ನಾವೀಗ ನೋಡ್ಬೋದು, ಈಗ ಒಂದು ಜಾತಿಗೆ ಒಂದು ಗಾಳಿ ಇಲ್ಲ, ಒಂದು ಜಾತಿಗೆ ಒಂದು ಭೂಮಿ ಇಲ್ಲ. ಈ ಭೂಮಿ ಒಳಗೆ ಹಲವಾರು ಜಾತಿಗಳದಾವು, ಎಲ್ಲ ಅದಾವೆ. ಅದು ನಾವು ನೀವು ಮಾಡಿರೋದಲ್ಲ, ಅದು ಪೂರ್ವಜರಿಂದ ಬಂದಿರೋದು. ಬಟ್ ಅದರಿಂದ ಇವತ್ತು ಸಮಾಜದಲ್ಲಿ ಆಗ್ತಾ ಆಗ್ತಕ್ಕಂಥ ತಾರತಮ್ಯಗಳನ್ನು ನಾವೆಲ್ಲ ಇವತ್ತು ಬಂದ್ ಮಾಡಬೇಕಾಗಿದೆ. ಹಾಗಾಗಿ ನಾವು ವಿಶ್ವ ಹಿಂದೂ ಪರಿಷತ್ ಬಜರಂಗದಳ ಪ್ರತಿ ದಿವಸ ಬೆಳಗ್ಗೆ ಮತ್ತು ಸಾಯಂಕಾಲ ಈ ಸಮಾಜದ ಕಟ್ಟ ಕಡೆಯ ವ್ಯಕ್ತಿಯಿಂದ ಉನ್ನತವಾಗಿರ್ತಕ್ಕಂಥ ಎಲ್ಲ ವ್ಯಕ್ತಿಗಳ, ಸಮಾಜದ ಎಲ್ಲ ಲೀಡರ್ಗಳನ್ನು, ಸಮಾಜದ ಎಲ್ಲರನ್ನೂ ಕೂಡ ಕರೆಸಿ ಗಣಪತಿ ಮಂಟಪದೊಳಗೆ ವಿಶೇಷವಾಗಿ ಪೂಜೆ ಮಾಡಿಸ್ತೀವಿ. ಯಾಕಂದ್ರೆ ಏನಾಗಿದೆ ಅಂದರೆ, ಗಣಪತಿಗೆ ಕೇವಲ ಮೇಲ್ಜಾತಿಯವರಷ್ಟೇ ಇಡ್ತಾರೆ, ಕೆಳಜಾತಿಯವರಿಗೆ ನಮಗೆ ಆಸ್ಪದ ಇಲ್ಲ ಅನ್ನೋ ಮನೋಭಾವ ಕೆಲವರಲ್ಲಿದೆ. ಅದನ್ನು ಈ ಮುಖಾಂತರ ವೀಕ್ಷ ಈ ವೀಕ್ಷಕರಾಗಿರ್ಬೋದು, ಈ ಚಾನಲ್ ಮುಖಾಂತರ ನಿಮಗೆಲ್ಲ ಏನು ಹೇಳ್ತಾರೆ ಅಂದರೆ, ನಾವು ಯಾವತ್ತೂ ಕೂಡ ಯಾವುದೇ ವ್ಯಕ್ತಿಯನ್ನು ಅವರ ಜಾತಿಗಳ ಅನುಗುಣವಾಗಿ ನಾವು ಯಾವತ್ತೂ ಕೂಡ ಅವ್ರು ನೋಡೋಕೆ ಹೋಗಲ್ಲ. ಈ ಸಮಾಜದೊಳಗೆ ಪ್ರತಿಯೊಬ್ಬನೂ ಕೂಡ ಸರಿ ಸಮಾನನೇ. ಈ ಸಂವಿಧಾನದ ಅಡಿ ಒಳಗೆ ನಾವೆಲ್ಲ ಯಾವ ರೀತಿಯಾಗಿ ಸರಿ ಸಮಾನ ಅದಾವೆ, ಅದೇ ರೀತಿಯಾಗಿ ಈ ಸಾಮಾಜಿಕ ಕಾರ್ಯದಲ್ಲೂ ನಾವು ಯಾವಾಗ ಕೂಡ ಸಮಾಜಕ್ಕೆ ಸಮಾನತೆಯಾಗಿ ನಾವು ಇರಬೇಕನ್ನೋದು ನಮ್ಮದು ಉದ್ದೇಶ. ಈಗ ಇಪ್ಪತ್ತೆರಡನೇ ತಾರೀಕಿಗೆ ಮತ್ತು ಇಪ್ಪ ಇಪ್ಪತ್ತೆರಡನೇ ತಾರೀಕಿಗೆ ಇದೆ ಇಪ್ಪತ್ತೆರಡನೇ ತಾರೀಕಿಗೆ ರಾಷ್ಟ್ರ ಮತ್ತು ಧರ್ಮ ಇವೆರಡು ಕಾರ್ಯಕ್ರಮದಾಗಿ ವಿಶೇಷವಾಗಿ ನಮ್ಮ ಅತಿಥಿಗಳು ಬರ್ತಾರೆ. ಅದು ಕೇವಲ ರಾಷ್ಟ್ರೀಯತೆ ಮತ್ತು ಧಾರ್ಮಿಕತೆ ವಿಷಯಗಳನ್ನು ಮಾತ್ರ ಚರ್ಚೆ ಮಾಡ್ತಾರೆ. ಅದೇ ರೀತಿಯಾಗಿ ಇಪ್ಪತ್ತ್ಮೂರನೇ ತಾರೀಕಿಗೆ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಕೂಡ ನಾವು ಹಮ್ಮಿಕೊಂಡಿದ್ದೇವೆ. ಸಾಂಸ್ಕೃತಿಕ ಕಾರ್ಯಕ್ರಮಗಳ ವಿಶೇಷ ಏನಂದರೆ, ಈಗ ಫಿಲಮ್ಗಳನ್ನು ಹಾಡಾಕಿ ನಮ್ಮ ಸಂಸ್ಕೃತಿಯನ್ನು ಹಾಳು ಮಾಡ್ತಕ್ಕಂಥ ಹಲವಾರು ಸನ್ನಿವೇಶಗಳದಾವ ಅಂತಂದು ನಮ್ಮ ಹಿಂದೂ ಧರ್ಮದ ಮೇಲೆ ಹಲವಾರು ಮಾ ಅನ್ಯ ಧರ್ಮೀಯರು ನಮಗೆ ಒಂದು ಕಪ್ಪು ಚುಕ್ಕೆ ತರ್ತಕ್ಕಂಥ ಕೆಲಸ ಮಾಡ್ತಾರೆ. ಹಾಗಾಗಿ ನಾವೇನು ಮಾಡ್ತಾ ಇದ್ದೇವೆ ಅಂದರೆ, ಇಪ್ಪತ್ತ್ಮೂರನೇ ತಾರೀಕಿಗೆ ಸಾಮಾಜಿಕ, ಇಲ್ಲ ನೀವು ನೋಡ್ಬೋದು ನಮ್ಮದು ಇನ್ವಿಟೇಷನ್ ಇದೆ, ರಾಷ್ಟ್ರಭಕ್ತಿ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳಂತಂದು. ಈ ಕಾರ್ಯಕ್ರಮಗಳದ ಉದ್ದೇಶ ಅಂದರೆ ಕೇವಲ ಈ ದೇಶಕ್ಕೆ ಸಂಬಂಧಪಟ್ಟಂಥ, ರಾಷ್ಟ್ರಕ್ಕೆ ಸಂಬಂಧಪಟ್ಟಂಥ ಮತ್ತು ಧರ್ಮಕ್ಕೆ ಸಂಬಂಧಪಟ್ಟಂಥ ಹಾಡುಗಳಿಗೆ ಮಾತ್ರ ಅವಕಾಶ ಕೊಡ್ತೀವಿ, ಹಾಡು ಡ್ಯಾನ್ಸ್ಗಳಿಗೆ. ಮತ್ತು ಫಿಲಮ್ ಯಾವುದೇ ಫಿಲಮ್ನಲ್ಲೂ ಕೂಡ ದೇ ಧರ್ಮ ರಾಷ್ಟ್ರದಕ್ಕೆ ಮಾತ್ರ ಅವಕಾಶ ಕೊಡ್ತೀವಿ. ಈಗ ಚಲನಚಿತ್ರಗಳಲ್ಲಿ ಹಲವಾರು ಹಾಡುಗಳನ್ನು ಹಾಕಿ ಅವ್ರ ಮನೋರಂಜನೆಗೋಸ್ಕರ ನಮ್ಮ ಸಂಸ್ಕೃತಿಯನ್ನು ಹಾಳು ಮಾಡ್ತಕ್ಕಂಥ ಕಾರ್ಯ ನಮ್ಮ ಕಡೆಯಿಂದ ನಾವು ಮಾಡೋಂಗಿಲ್ಲ. ಇಷ್ಟು ಹೇಳಿ ಮತ್ತು ಇದೇ ಇಪ್ಪತ್ತ ನಾಲ್ಕನೇ ತಾರೀಕಿಗೆ ಇಪ್ಪತ್ತೈದನೇ ತಾರೀಕಿಗೆ ಬೃಹತ್ ವಿಸರ್ಜನಾ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೀವಿ. ಈ ಮುಖಾಂತರ ಈ ವಿಡಿಯೋ ನೋಡಿದಂಥ ಎಲ್ಲರೂ ಕೂಡ ಇಪ್ಪತ್ತೈದನೇ ತಾರೀಕಿಗೆ ಮತ್ತು ಸ ಇಪ್ಪತ್ತೆರಡನೇ ತಾರೀಕು ಯಾವ್ಯಾವ ಕಾರ್ಯಕ್ರಮಕ್ಕೆ ಎಲ್ಲರೂ ಕೂಡ ಕೈ ಜೋಡಿಸಿ ನಮಗೆಲ್ಲ ಈ ಧರ್ಮಕ್ಕೆ ಒಂದು ಸ್ವಲ್ಪ ಶಕ್ತಿ ಕೊಡುವಂಥ ಕಾರ್ಯ ನಿಮ್ಮಿಂದ ಆಗಲಿ ಅಂತ ಹೇಳ್ತೇವೆ. ಅದೇ ರೀತಿಯಾಗಿ ನೀವು ಏನೋ ಹೊಸದಾಗಿ ಆರಂಭ ಮಾಡಿದಂಥ ಈ ಚಾನಲ್ ಕೂಡ ಆ ಗಣಪತಿ ಆಶೀರ್ವಾದದಿಂದ ಉನ್ನತ ಮಟ್ಟಕ್ಕೆ ಬೆಳೀಲಿ ಅಂತ ನಾವು ಕೂಡ ದೇವರಲ್ಲಿ ಬೇಡ್ಕೊಂತೀವಿ.
Thanks sir.
Okay
Friends, ನಾವೀಗ ರಾಣೆಬೆನ್ನೂರಿನ ಇನ್ನೊಂದು ವಿಶೇಷವಾದಂತಹ ಗಣಪತಿಯನ್ನು ನೋಡೋಕೆ ಅದೇ ನಮ್ಮ ಹಿಂದೂ ವಿರಾಟ್ ಗಣಪತಿ, ಅದು ನಮ್ಮ ಅಶೋಕ್ ಸರ್ಕಲ್ ನಲ್ಲಿದೆ.
ಮೇಡಮ್.
ಇಲ್ಲಿ ಗಣಪತಿ ವಿಶೇಷವಾಗಿದ್ದು ಇಲ್ಲಿ ನಮ್ಗೆ ನೋಡಲು ಪ್ರೇಕ್ಷಕರಿಗೂ ಒಂದು ಸುಂದರವಾದಂತಹ ಒಂದು ಒಳಗೆ ಏರ್ಪಾಟ್ ಮಾಡಿದ್ದಾರೆ ಅವರು. ಅದನ್ನು ನೋಡ್ಕೊಂಡು ಬರೋಣ ಬನ್ನಿ. ನೋಡ್ಬೋದು ನೀವಿಲ್ಲಿ ಏನು ಕಾಣ್ತಾನೆ ಇಲ್ಲ, ತುಂಬಾ ಭಯ ಆಗ್ತಿದೆ ನನಗೆ. ಲಾಸ್ಟ್ ಹಚ್ಕೊಂಡ್ರೆ ನೀವು ಸೌಂಡ್ ಅನ್ನ ಕೇಳ್ತಾ ಇರ್ಬೋದು, ಸೌಂಡ್ ತುಂಬಾ ಭಯ ಆಗ್ತಾ ಇದೆ ಅಷ್ಟು. ನೋಡ್ಬೋದು ಇಲ್ಲಿ ಮಾಡಿರ್ತಕ್ಕಂತ ಒಂದು ವ್ಯವಸ್ಥೆಯನ್ನ, ಒಂದು ಪ್ರೇಕ್ಷಕರ ಒಂದು ಮನ ಸೆಳೆಯುವಂತ ಒಂದು ವ್ಯವಸ್ಥೆ ಇದಾಗಿದೆ. ಚಪ್ಪಾಳೆ ತಟ್ಟಿದರೆ ಏನು ಕಾದಿದೆ ನಿಮಗೆ ಅಂತ ಒಂದು ಇದು ಹಾಕಿದ್ದಾರೆ ಇಲ್ಲಿ. ಓ ಮೈ ಗಾಡ್, ಈ ತರ ನಾನು ಎಲ್ಲಿ ನೋಡಿಲ್ಲ ಈ ತರ ಈ ತರ ಎಂಟ್ರೆನ್ಸ್ ಇದೇ ಫಸ್ಟ್ ನೋಡ್ತಾ ಇರೋದು. ಚಪ್ಪಾಳೆ ಹೊಡಿಬಾರ್ದಂತೆ, ಚಪ್ಪಾಳೆ ಹೊಡೆದ್ ಬಿಡೋಣ. ಎಲ್ಲ ಪ್ರಾಣಿ ಪಕ್ಷಿಗಳು ಹಾಗೂ ಎಲ್ಲ ಸಸ್ಯ ವರ್ಗವನ್ನೇ ಇಲ್ಲಿ ನಿರ್ಮಿಸಿದ್ದಾರೆ. ನಿಜವಾಗಿಯೂ ಕಾಡಿನಲ್ಲಿ ಒಂದು ಇಟ್ಟಿದ್ದಾರೆ ಅನ್ನೋ ಅಷ್ಟು ರಿಯಾಲಿಟಿಕ್ ಆಗಿದೆ. ನೋಡ್ತಾ ಇರ್ಬೋದು ನೀವು ಇಲ್ಲಿ ಎಷ್ಟು ಸುಂದರವಾಗಿದೆ ಅಂತ ನೋಡ್ರಿ ಇಲ್ಲಿ. ಇವತ್ತಿನ ದಿವಸ ಏನೋ ಒಂದು ವಿರಾಟ್ ಹಿಂದೂ ಗಣಪತಿಯನ್ನು ನೋಡಕ್ ಬಂದಿದ್ವಿ. ಇಲ್ಲಿನ ಈ ಒಂದು ಗಣಪತಿಯ ಅಧ್ಯಕ್ಷರು ಮತ್ತು ಎಲ್ಲ ಸದಸ್ಯರು ಬಹಳ ಸಪೋರ್ಟ್ ಮಾಡಿದ್ರು ನಮಗೆ. ಗಣಪತಿಯನ್ನು ನೋಡಲು ಒಂದು ವಿಶೇಷವಾದ ವ್ಯವಸ್ಥೆಯನ್ನ ಮಾಡಿಕೊಟ್ರು. ನಾನು ಅನ್ಕೊಂಡಿದ್ದಿರ್ಲಿಲ್ಲ ಇಷ್ಟೆಲ್ಲ ವ್ಯವಸ್ಥೆ ಮಾಡ್ಕೊಡ್ತಾರೆ ಅಂತಂತಂದು. ನಾನು ನಮ್ಮ ಫ್ರೆಂಡ್ ಇವತ್ತು ಸೂಪರ್ ಆಗಿ ಎಂಜಾಯ್ ಮಾಡಿದೀವಿ ರಾಣೆಬೆನ್ನೂರಿನಲ್ಲಿ. ಸೂಪರ್ ಆಗಿದೆ. ನನಗಂತೂ ಖುಷಿ ತಡ್ಕೊಳಕ್ಕೆ ಆಗ್ತಿಲ್ಲ, ಅಷ್ಟು ಖುಷಿ ಆಗ್ತಾ ಇದೆ. ನೀವು ನೆಕ್ಸ್ಟ್ ನೋಡೋಣ ಬನ್ನಿ, ಅವ್ರಿಗೆಲ್ಲ thanks ಹೇಳಿದೀವಿ. ಒಂದ್ ಅವ್ರ ಜೊತೆ ಒಂದು ಫೋಟೋ ತೆಗೆಸ್ಕೊಂಡು ಹೋಗ್ಬೇಕಂತ ಆಸೆ ಇದೆ, ಬನ್ನಿ ಹೋಗೋಣ. ಸರ್, ಈ ವರ್ಷ ನೀವು ಹಿಂದೂ ವಿರಾಟ್ ಗಣಪತಿ ಬಗ್ಗೆ ಒಂದು ಒಂದು ನಿಮ್ಮ ಅನಿಸಿಕೆಗಳನ್ನ ಕೇಳಕ್ಕೆ ಇಷ್ಟಪಡ್ತೀನಿ. ಸರ್, ಮೂರು ವರ್ಷದಿಂದ ಇಡ್ತಿದ್ದೀರಾ, ಈ ವರ್ಷಕ್ಕೂ ಹೋದ ವರ್ಷಕ್ಕೂ ಏನು ಡಿಫ್ರೆನ್ಸ್ ಇದೆ, ಆಮೇಲೆ ಹೇಗೆ ಇಂಪ್ರೂವ್ ಆಗ್ತಾ ಇದೆ ನಿಮ್ಮ ಒಂದು ಗಣಪತಿ ಆಚರಣೆ?
ಮೊಟ್ಟ ಮೊದಲಾಗಿ ನಮ್ಮ ರಾಣೆಬೆನ್ನೂರು ತಾಲೂಕಿನ ಜನತೆಗೆ ನಾನು ಧನ್ಯವಾದ ಹೇಳ್ತೇನೆ.
ಇದು ಮೂರನೇ ವರ್ಷದ ವಿರಾಟ್ ಹಿಂದೂ ಮಹಾಸಭಾ ಸಮಿತಿಯಿಂದ ಗಣೇಶೋತ್ಸವವನ್ನು ಆಚರಣೆ ಮಾಡ್ತಾ ಬರ್ತಾ ಇದ್ದೀವಿ. ಮೊದಲನೇ ವರ್ಷ ನಾವು ಹಾಗೆ ಒಂದು ಚರ್ಚೆಯಲ್ಲಿ ಕುಂತಾಗ ಸಾರ್ವಜನಿಕರ ಗಣಪತಿ ನಮ್ಮ ರಾಣೆಬೆನ್ನೂರು ತಾಲೂಕಿನಲ್ಲಿ ದೊಡ್ಡ ಪ್ರಮಾಣದಲ್ಲಿ ಒಂದು ಮಾಡ್ಬೇಕಂತ ದೃಢ ನಿರ್ಧಾರ ಮಾಡಿದಾಗ ಒಂದನೇ ವರ್ಷ ನಾವು ಜನರ ಜೊತೆ ಹೋದ್ವಿ. ಜನರು ನಮಗೆ ತುಂಬ ಸ್ಪಂದನೆ ಮಾಡಿದರು. ಯಾಕಂತ ಹೇಳಿದ್ರೆ ರಾಣೆಬೆನ್ನೂರಿನಲ್ಲಿ ಸಾರ್ವಜನಿಕರ ಗಣಪತಿ ದೊಡ್ಡ ಪ್ರಮಾಣದಲ್ಲಿ ಒಂದು ಆಗಬೇಕಾಗಿತ್ತು, ತಾವು ಮಾಡ್ತಾ ಇದ್ದೀರ ಅಂತ ಸ್ಪಂದನೆ ಮಾಡಿದಾಗ ಒಂದನೇ ವರ್ಷದಲ್ಲಿ ನಾವು ಅತಿ ಹೆಚ್ಚಿನ ಒಂದು ವಿಶ್ವಾಸದಿಂದ ಮಾಡಿದ್ವಿ. ಜನ ಅಷ್ಟೇ ನಮಗೆ ಸಹಾಯ ಸಹಕಾರ ಮಾಡಿದರು, ಯಶಸ್ವಿ ಆಯಿತು. ಎರಡನೇ ವರ್ಷನೂ ಹಾಗೆ ಮುಂದುವರಿತು, ಅದನ್ನು ಯಶಸ್ವಿ ಮಾಡಿ ತೋರಿಸಿದ್ವಿ. ಮೂರನೇ ವರ್ಷಕ್ಕೆ ಜನರೇ ಹೇಳ್ತಾ ಇದ್ರು, ಏನರ ಒಂದು ವಿಶೇಷಿತವಾಗಿ ಮಾಡಿ ತೋರಿಸ್ರಿ ಅಂದಾಗ ನಮಗೆ ಜೊತೆಯಾಗಿ ರಾಣೆಬೆನ್ನೂರು ತಾಲೂಕಿನ ಜನತೆ ಸಹಕಾರ ಮಾಡ್ತಾ ಇದ್ದಾರೆ. ಮತ್ತು ಅದೇ ಥರನಾಗಿ ನಮ್ಮ ಟೀಮಿನ ಏನು ಒಗ್ಗಟ್ಟಿದೆ, ಆ ಒಂದು ಒಗ್ಗಟ್ಟಿನ ಬಲದಿಂದ ಈ ವರ್ಷ ಮೂರನೇ ವರ್ಷ ಅತಿ ಹೆಚ್ಚಿನ ಒಂದು ವಿಶ್ವಾಸದಿಂದ ನಾವು ಕಾಡಿನಲ್ಲಿ ಆಂಜನೇಯ ತಪಸ್ಸು ಕುಂತು ಗಣೇ ರಾಮನಿಗೆ ರಾಮ ಅಂತೇಳಿ ಜಪ ಮಾಡುವ ಟೈಮ್ದಲ್ಲಿ ಗಣೇಶನ ರೂಪದಲ್ಲಿ ರಾಮ ಬರ್ತಾನೆ. ನಿಂತಿದ್ದ ಒಂದು ವೇಷದಲ್ಲಿ ನಾವು ಈ ಸಲ ಕಾಡಿನಲ್ಲಿ ಬಹಳ ಅತ್ಯದ್ಭುತವಾಗಿ ಮಾಡಿದ್ದೇವೆ. ಗುಹೆ ಒಳಗೆ ಹೋಗಿ ಹೋದಾಗ ಮಕ್ಕಳಿಗೆ ತುಂಬ ಮನರಂಜನೆ ಕೊಡುವಂಥ ಒಂದು ಕಾರ್ಯಕ್ರಮ. ದಯಮಾಡಿ ಎಲ್ಲರೂ ಬಂದು ವೀಕ್ಷಣೆ ಮಾಡಬೇಕು. ಏನು ಮೂರನೇ ವರ್ಷದ ವಿರಾಟ್ ಹಿಂದೂ ಮಹಾಸಭಾ ಸಮಿತಿಯಿಂದ ಏನು ಗಣೇಶನ ಆಚರಣೆ ಮಾಡ್ತಾ ಇದ್ದೀವಿ. ಜನರು ನಮಗೆ ಏನು ಸಹಾಯ ಮಾಡ್ತಾ ಬಂದಿದ್ದಾರೆ, ಮುಂದೆನೂ ತಾವು ಮಾಡಿ ನಿಮ್ಮ ಒಂದು ಮಾರ್ಗದರ್ಶನದಡಿಯಲ್ಲಿ ನಾವು ಹೋಗ್ತೇವೆ. ಇನ್ನೂ ಹೆಚ್ಚು ಹೆಚ್ಚು ಇಂಥ ಕಾರ್ಯಕ್ರಮಗಳನ್ನು ಮಾಡಿ ರಾಣೆಬೆನ್ನೂರಿನಲ್ಲೇ ಒಂದು ಇತಿಹಾಸ ಆಗುವಂಥ ಒಂದು ಗಣೇಶನ ವಿಸರ್ಜನೆ ಮತ್ತು ಪ್ರತಿಷ್ಠಾಪನೆಯನ್ನು ನಾವು ಮಾಡ್ತೇವೆ ಅಂತ ಈ ಸಂದರ್ಭದಲ್ಲಿ ಹೇಳಲು ಇಚ್ಛೆ ಪಡ್ತೇನೆ.
Thank you sir. ಇಲ್ಲಿ ಈ ಗಣಪತಿಯನ್ನ ಎಷ್ಟು ದಿನಕ್ಕೆ ವಿಸರ್ಜನೆ ಮಾಡ್ತೀರಿ ಸರ್ ನೀವು?
ಈ ಗಣಪತಿಯನ್ನು ಇಪ್ಪತ್ತ ಮೂರು ದಿವಸಗಳ ಕಾಲ ನಾವು ಪೂಜೆ ಮಾಡಿ ಸಾರ್ವಜನಿಕರ ಒಂದು ನೋಡುವಂಥ ಒಂದು ಅನುಕೂಲ ಮಾಡಿಕೊಟ್ಟು ಇಪ್ಪತ್ತ್ಮೂರನೇ ತಾರೀಕಿನ ದಿವಸ ಇಪ್ಪತ್ತೊಂಬತ್ತನೇ ತಾರೀಕಿಗೆ ರವಿವಾರ ದಿವಸ ವಿಸರ್ಜನೆ ಮಾಡ್ತಾ ಇದ್ದೀವಿ.
ಹ್ಞೂ ಸರ್. ಹ್ಞೂ ಸರ್. ಹ್ಞೂ
ಈ ಒಂದು ವಿಸರ್ಜನೆ ಮಾಡೋ ಟೈಮ್ದಲ್ಲಿ ಈ ಒಂದು ಶೋಭಾಯಾತ್ರೆಯಲ್ಲಿ ಎಲ್ಲರೂ ನಮ್ಮ ಹಾವೇರಿ ಜಿಲ್ಲೆ ಎಲ್ಲ ಸಮಸ್ತ ಭಕ್ತರು ಭಾಗವಹಿಸಿ ಶೋಭಾಯಾತ್ರೆಯನ್ನು ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲಿ ವಿನಂತಿ ಮಾಡ್ಕೊಂತಾರೆ.
ಹ್ಞೂ ಸರ್. ಅದೇ ಸರ್, ಮತ್ತೆ ಅನ್ನ ಸಂತರ್ಪಣೆ ಕಾರ್ಯಕ್ರಮ ಅದ್ ಅಂತ ಏನಾದರೂ ಇಟ್ಕೊಂಡಿದ್ದೀರಾ?
ಇಪ್ಪತ್ತೊಂದು ಮತ್ತು ಇಪ್ಪತ್ತೆರಡನೇ ತಾರೀಕಿನ ದಿವಸ ಶನಿವಾರ ಭಾನುವಾರ ಮಕ್ಕಳಿಗೋಸ್ಕರ ನಾವು ಯಾವುದೇ ಒಂದು ದೊಡ್ಡ ಆ, ಮಟ್ಟದ ಜನರಿಗೆ ಕರೆದು ನಾವು ಕಾರ್ಯಕ್ರಮ ಮಾಡಂಗಿಲ್ಲ. ಯಾಕಂದ್ರೆ ಇಲ್ಲೇ ಸ್ಕೂಲಿನ ಮಕ್ಕಳಿಗೆ ಒಂದು ಪ್ರಿಫರೆನ್ಸ್ ಕೊಟ್ಟು ಸ್ಕೂಲ್ ಮಕ್ಕಳು ಬೆಳೆಯುವ ಹಾಗೆ ನಾವು ಅವ್ರಿಗೆ ಪ್ರೋತ್ಸಾಹ ಮಾಡಿ ಎರಡು ದಿನದ ಕಾರ್ಯಕ್ರಮ ಮಕ್ಕಳಿಗೆ ನಾವು ಕೊಡ್ತೇವೆ. ಆಮೇಲೆ ಇಪ್ಪತ್ತಾರನೇ ಇಪ್ಪತ್ತಾರು ಒಂಬತ್ತನೇ ಇಪ್ಪತ್ತಾರು ಒಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಆ, ಹತ್ತು ಸಾವಿರ ಜನತೆಗೆ, ಹತ್ತರಿಂದ ಹದಿನೈದು ಸಾವಿರ ಜನತೆಗೆ ಅನ್ನ ಸಂತರ್ಪಣೆ ಮಾಡ್ತಾ ಇದ್ದೇವೆ. ಇದಕ್ಕೆ ಜನರು ಬಹಳ ನಮಗೆ ಸಹಾಯ ಮಾಡ್ತಾ ಇದ್ದಾರೆ ಮತ್ತು ಮಾರ್ಗದರ್ಶನ ಮಾಡ್ತಾ ಇದ್ದಾರೆ. ಜನರ ಒಂದು ಆಶೀರ್ವಾದದಿಂದ ನಾವು ಮುನ್ನುಗ್ಗಿ ಮುಂದೆ ಇಂಥ ಹತ್ತು ಹಲವಾರು ಕಾರ್ಯಕ್ರಮಗಳು ಮಾಡ್ತೇವೆ ಅಂತ ಈ ಸಂದರ್ಭದಲ್ಲಿ ಹೇಳಲು ಇಚ್ಛೆ ಪಡ್ತೇನೆ.
ಸರಿ.
ಮೇಡಮ್ ನಮಸ್ತೆ, ನಿಮ್ಮ ಹೆಸರು ಮೇಡಮ್?
ನನ್ನ ಹೆಸರು ನಿರ್ಮಲಾ ಎಸ್ ಲಮಾಣಿ ಅಂತೇಳಿ.
ಹಾಂ ಮೇಡಮ್.
ನಾನು ಇಲ್ಲಿ ರಾಣೆಬೆನ್ನೂರಲ್ಲಿ ಸಹ ಶಿಕ್ಷಕಿಯಾಗಿ ಸೇವೆ ಸಲ್ಲಿಸ್ತಾ ಇದ್ದೇನೆ.
ಹಾಂ ಮೇಡಮ್.
ಈಗಾಗಲೇ ನಾನು ಪ್ರತಿ ವರ್ಷ ಗಣೇಶನನ್ನ ಆ, ವಿರಾಟ್ ಅದು ವಿರಾಟ್ ಗಣೇಶನನ್ನ ಎಲ್ಲ ಅಶೋಕ್ ಸರ್ಕಲಲ್ಲೇ ಮಾಡ್ತಿರ್ತಾರೆ. ವರ್ಷದಿಂದ ವರ್ಷಕ್ಕೆ ಬದಲಾವಣೆ ಇದೆ, ತುಂಬ ಬದಲಾವಣೆ ಇದೆ. ಈ ವರ್ಷ ಅಂತೂ ತುಂಬ ಚೆನ್ನಾಗಿದೆ.
ಹಾಂ ಮೇಡಮ್.
ಅದು ಒಳಗಡೆ ಹೋಗ್ತಿದ್ದಂಗೆನೆ ಏನೋ ಒಂಥರ ರೋಮಾಂಚನ ಅನಿಸುತ್ತೆ. ಯಾಕಂದ್ರೆ ಅದು ಭೂತ ಪ್ರೇತಗಳು ಯಾವ ರೀತಿ ಆ, ಆಗಿನ ಕಾಲದಲ್ಲಿ ಯಾವ ರೀತಿ ಅವು ಸೌಂಡನ್ನ ಮಾಡ್ತಾ ಇದ್ವು, ಅದು ನಮಗೆ ಅದನ್ನು ಒಳಗಡೆ ಹೋದ ತಕ್ಷಣ ಆ ಅನುಭವ ಆಗ್ತಾ ಇದೆ.
ಹಾಂ ಮೇಡಮ್.
ಅದೇ ರೀ ಅದೇ ರೀತಿಯಾಗಿ ವಿರಾಟ್ ಗಣೇಶ ಆ ಒಂದು ಆಲದ ಮರದ ಒಂದು ಬೇರುಗಳ ಮಧ್ಯದಲ್ಲಿ ಆ, ತುಂಬಾ ಚೆನ್ನಾಗಿ ವಿರಾಜಿಸ್ತಾ ಇದ್ದಾನೆ. ಅದು ನೋಡ್ಲಿಕ್ಕೆ ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ.
ಹಾಂ
ಸಾರ್ವಜನಿಕರು ಕೂಡ ಇದರ ಒಂದು ಆ, ಉಪಯೋಗವನ್ನ ಪಡ್ಕೋಬಹುದು. ನಮ್ಮೂರಲ್ಲೂ ಕೂಡ ಇಂಥ ಒಂದು ಗಣೇಶನ ಇಡ್ತಾ ಇದ್ದಾರೆ, ಇಂಥ ಒಂದು ವಿಜೃಂಭಣೆಯ ಒಂದು ಆಚರಣೆಯನ್ನ ಮಾಡ್ತಾ ಇದ್ದಾರೆ ಅನ್ನೋದನ್ನ ಎಲ್ಲರಿಗೂ ಎಲ್ಲರೂ ತಿಳ್ಕೊಂಡು ಬಂದು ನೋಡಿದ್ರೆ ತುಂಬಾ ಚೆನ್ನಾಗಿರುತ್ತೆ.
ಹಾಂ, thank you thank you madam.
ತುಂಬಾ ತುಂಬಾ ಚೆನ್ನಾಗಿದೆ sir.
ಈ ಒಂದು ವಿಡಿಯೋ ಮಾಡಲು ನಮ್ಮ ಸಮಸ್ತ ನ- ರಾಣೆಬೆನ್ನೂರಿನ ಜನತೆ ತುಂಬ ನಮಗೆ ಅನುಕೂಲ ಮಾಡಿಕೊಟ್ರು. ರಾಣೆಬೆನ್ನೂರಿನ ಜನತೆಗೆ ನಾನು ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಇಲ್ಲಿನ ಇನ್ನೊಂದು ವಿಶೇಷವಾದ ಗಣಪತಿಯನ್ನು ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ. ಬನ್ನಿ, ನೆಕ್ಸ್ಟ್ ವಿಡಿಯೋ ನೋಡೋಣ.